ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯಿತಿಯಲ್ಲಿ ಸತತ 5 ಬಾರಿ ಸದಸ್ಯರಾಗಿ ಸತತವಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಸತತ 5 ಬಾರಿ ಚುನಾವಣೆಯಲ್ಲಿ ಗೆಲುವನ್ನು ಕಂಡಿರುವಂತವರು, ಹಾಗೆ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯಿತಿಯಲ್ಲಿ ಒಮ್ಮೆ ಅಧ್ಯಕ್ಷರಾಗಿ ಮತ್ತೊಮ್ಮೆ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಹಿಂದಿನ ಅವಧಿಯಲ್ಲಿ ಅವರು ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯಿತಿಯಲ್ಲಿ 5ನೇ ಬಾರಿಗೆ ಸದಸ್ಯರಾಗಿ ತಮ್ಮ ಏನು ಅಭಿವೃದ್ಧಿ ಕೆಲಸಗಳ ಜೊತೆಗೆ ಹಲವಾರು ಚಟುವಟಿಕೆಗಳನ್ನು ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಬಿಜೆಪಿ ಮುಖಂಡರಾಗಿರುವಂತಹ ಶ್ರೀಯುತ ಅಬ್ದುಲ್ ಹಮೀದ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಆರಾಮ್.
ಅಬ್ದುಲ್ ಅವರೇ, ಪ್ರಮುಖವಾಗಿ ಸತತ 5 ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗಿರುವಂತದ್ದು ಹೇಗನ್ಸುತ್ತೆ?
ಹೌದು.
5 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿರುವಂತದ್ದು.
5 ಬಾರಿ ಗ್ರಾಮ ಪಂಚಾಯತಿ ಸದಸ್ಯ ಆಗಿದೆ ಅಂದ್ರೆ ಜನಗಳ ಜೊತೆ ನಾನಿದ್ದೀನಿ.
ಎಸ್,
ಜನಗಳ ಜೊತೆ ಅಂದರೆ ನಾನು 24 ಅವರ್ಸು ಅವರಿಗೆ ಟೈಮ್ ಕೊಡ್ತೀನಿ.
ಎಸ್,
ಹಾಗಾಗಿ ಜನ ಪ್ರತಿ ಬಾರಿ ನನ್ನನ್ನು ಗೆಲ್ಲಿಸಿದ್ದಾರೆ. ಪ್ರತಿ ಬಾರಿ ಹೆಚ್ಚು ಹೆಚ್ಚು ಲೀಡ್ ಕೊಟ್ಟೆ ಗೆಲ್ಲಿಸಿದ್ದಾರೆ.
ಓಕೆ,
ಹೋದ ಸಲನೂ ನಾನು ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ ಹೈಯೆಸ್ಟ್ ಓಟ್ ತೊಗೊಂಡು ಗೆದ್ದಿದ್ದೀನಿ.
ಹೌದು.
ಹಾಗೆ
ಅಂದ್ರೆ ಈಗ ಏನಂದ್ರೆ ಗ್ರಾಮ ಪಂಚಾಯತಿ ಅಂತ ಬಂದಾಗ ಆ ಸ್ಥಳೀಯ ಆಡಳಿತ ಹಲವಾರು ಸಮಸ್ಯೆಗಳನ್ನ ಜನರ ಸಮಸ್ಯೆಗಳನ್ನ ಅತಿ ಹತ್ತಿರದಲ್ಲಿ ನೋಡುವಂಥದ್ದು ಗ್ರಾಮ ಪಂಚಾಯತ್ ಸದಸ್ಯರು.
ಗ್ರಾಮ ಪಂಚಾಯತ್
ಹಾಗಾಗಿ ಸತತವಾಗಿ 5 ಬಾರಿ ಗೆಲ್ಲಬೇಕಾದ್ರೆ ಜನರಿಗೆ ನೀವೇನೋ ಮಾಡಿ ಇರ್ಲೇಬೇಕು. ಹೇಗ್ ಸಾಧ್ಯ ಆಯ್ತು 5 ಬಾರಿ ನಿಮ್ಮನ್ನ ಜನ ಗೆಲ್ಸಕ್ಕೆ?
ಜನರಂದರೆ ನಾನು ಫಸ್ಟು ಚುನಾವಣೆ ಗೆದ್ದಾಗ ನನ್ನ ವಾರ್ಡ್ ಏನಿತ್ತು, ಒಂದೇ ಒಂದು ಇದು ಹಂಚಿನ ಮನೆಗಳಿರಲಿಲ್ಲ, ಎಲ್ಲ ಗುಡಿಸಲುಗಳೇ ಇದ್ದಿದ್ದು.
ಓಕೆ, ಓಕೆ, ಹ್ಮ್
ಸಾಧಾರಣ ಈ ಕೌರಿ ಭಾಗದಲ್ಲಿ ಗುಡಿಸಲುಗಳೇ. ಆವಾಗ ಕಾಂತರಾಜ್ ಅಂತ ಯುವ ಅವರಿದ್ದರು.
ಹ್ಮ್
ಅವರು ನಮಗೆ ತುಂಬ ಮನೆಗಳನ್ನು ಕೊಟ್ಟರು. ಒಂದು ವರ್ಷಕ್ಕೆ 100 125, ಜೀವರಾಜ್ ಅವರ ಕಾಲದಲ್ಲಿ 100 125 ಮನೆ ನಮ್ಮ ಒಂದು ವರ್ಷಕ್ಕೆ ಒಂದು ಪಂಚಾಯತಿ ಕೊಡ್ತಾಯಿದ್ರು.
ಓಕೆ, ಹ್ಮ್ ಓಕೆ ಓಕೆ
ಆವಾಗ ನಾವು ಎಲ್ಲ ಮನೆಯೂ ಆಶ್ರಯ ಮನೆ ಕೊಟ್ಟು ಎಲ್ಲ ಮನೆಯೂ ಒಳ್ಳೆ ಮನೆ,
ಓಕೆ.
ಒಳ್ಳೆ ಚೆನ್ನಾಗಿರುವಂಥ ಮನೆಯೇ ಮಾಡಿಕೊಟ್ಟು
ಅಂದ್ರೆ ಒಂದು ವರ್ಷದಲ್ಲಿ ನಿಮಗೆ 120.
125 ಮನೆಯವರೇ ಕೊಟ್ಟಿದ್ದಾರೆ ಕಾಂತರಾಜ್ ಯುವ ಇರುವಾಗ.
Okay okay
ಅಂದರೆ ನಾವು ಅಷ್ಟು ಪ್ರೋಗ್ರೆಸ್ ಮಾಡ್ತಾಯಿದ್ವಿ, ಅಷ್ಟು ಫಾಸ್ಟ್ ಮಾಡ್ತಾಯಿದ್ವಿ.
okay ಓಕೆ
ನಮ್ಮ ಪಂಚಾಯತಿ ಕರೆದು ಕೊಡ್ತಿದ್ರು, ಬೇರೆ ಪಂಚಾಯತಿಗಳು ಉಳಿದಿದ್ದ ಮನೆಗಳೆಲ್ಲ ನಮಗೆ ಕೊಡ್ತಿದ್ರು ಅವಾಗ.
yes, ಓಕೆ,
ಆ ಥರ ಆಗಿ ನಮಗೆ ಜನಗಳಿಗೆ ತುಂಬ ಹೆಲ್ಪ್ ಮಾಡೋಕ್ಕಾಯ್ತು.
ಹ್ಮ್
ಅವಾಗ ಏನೇ ಒಂದು ರಿಜಿಸ್ಟ್ರೇಷನ್ ಆಗಬೇಕು, ರಿಜಿಸ್ಟ್ರೇಷನ್ ಆಫೀಸಿಗೆ ಹೋಗ್ಬೇಕು, ಈ ಮನೆಗಳು ಕೊಟ್ಟವ್ರದ್ದು ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಅದು ಇದೆಲ್ಲ ಅವರನ್ನು ತಿರ್ಗಾಡಕ್ಕೆ ಬಿಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ರಿಜಿಸ್ಟ್ರೇಷನ್ ದಿವಸ ಮಾತ್ರ ಕರ್ಕೊಂಡೋಗಿ ಅವ್ರ ಖರ್ಚು ವೆಚ್ಚ ಏನಿದೆ ನನ್ನ ಕೈಯಿಂದ ಹಾಕೊಂಡು, ನಾನು ಸಾಲ ಮಾಡಿನೇ ಏನೋ ನನ್ನ ಕೈಯಿಂದ ಹಾಕೊಂಡು ಮಾಡಿಕೊಟ್ಟಿದ್ದೀನಿ.
okay, ಹ್ಮ್ ಓಕೆ,
ಹಾಗಾಗಿ ಜನ ನನ್ನನ್ನು ಇವತ್ತು ನೆನಪಲ್ಲಿ ಇಟ್ಕೊಂಡಿದ್ದಾರೆ.
ಹ್ಮ್ ಓಕೆ,
ಮತ್ತು ಯಾರೇ ಸತ್ರು ಯಾರೇ ಏನೇ ಆದರೂ ನಾನು ಅಲ್ಲಿ ಹೋಗಿ ಅವರಿಗೆ ನನ್ನ ಕೈಯಲ್ಲಾಗಿದ್ದು ಏನು ಸಹಾಯ ಮಾಡಬೇಕಾ ಅದನ್ನು ಮಾಡ್ತೀನಿ.
ಹ್ಮ್. ಅಂದ್ರೆ ಈಗ ಒಂದು ಚುನಾವಣೆ ಅಂತ ಬಂದಾಗ ಸೇವೆ ಮತ್ತು ಅಭಿವೃದ್ಧಿ ಎರಡೂ ಕೂಡ ಅಷ್ಟೇ ಪ್ರಮುಖವಾಗುತ್ತೆ.
ಎರಡು, ಹೌದೌದು, ಎರಡು.
ಹಾಗೆ ನಿಮ್ಮ ಒಂದು ಈಗ ಒಂದು 5 ಬಾರಿ ಅಂದ್ರೆ ಹತ್ತತ್ರ ಒಂದು 25 ವರ್ಷಗಳಿಂದ ಗ್ರಾಮಾಂತರ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತದ್ದು, ನಿಮ್ಮ ಒಂದು 25 ವರ್ಷಗಳ ಸದಸ್ಯರಾಗಿ ನೀವು ಮಾಡಿರುವಂತಹ ಪ್ರಮುಖ ಅಭಿವೃದ್ಧಿ ಕೆಲಸ ಏನು?
25 ವರ್ಷದಂದರೆ ಒಂದೇ ಒಂದು ಕಾಂಕ್ರೀಟ್ ಡ್ರೈನೇಜ್ ಇರಲಿಲ್ಲ. ನಾವು ಸಾಮಾನ್ಯ 75% ನಮ್ಮ ವಾರ್ಡಲ್ಲಿ ಈಗ ಕಾಂಕ್ರೀಟ್ ಡ್ರೈನೇಜ್ ಆಗಿದೆ.
ಓಕೆ, ಹ್ಮ್ ಓಕೆ,
ಮತ್ತು ಒಂದು ಸಲ ಎಲ್ಲ ರೋಡ್ಗಳಿಗೂ ಜೀವರಾಜ್ ಅವರ ಕಾಲದಲ್ಲಿ ನಾವು ಟಾರ್ ಹಾಕಿದ್ವಿ.
ಹ್ಮ್ ಓಕೆ, ಹ್ಮ್
ಈಗೆಲ್ಲ ಹೋಗ್ತಾ ಬಂದಿದೆ.
ಈಗ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿನೂ ಇಲ್ಲ. ನಮಗೆ ಅನುದಾನನೂ ನಮ್ಮ ಪಂಚಾಯತಿ ಅನುದಾನದಲ್ಲಿ ಸಾಕಾಗಲ್ಲ.
ಓಕೆ.
ನಮಗೆ ಖಾಲಿ 30 ಲಕ್ಷ ಅನುದಾನ ಬರೋದು, 15 ಜನ ಮೆಂಬರ್ಗಳಿದ್ವಿ. ನಮ್ಮ ದೊಡ್ಡ ಪಂಚಾಯತಿ, ನಮಗೆ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ, ರೋಡ್ ಕೆಲಸಗಳು ಮಾಡೋಕ್ಕಾಗ್ತಾಯಿಲ್ಲ.
ಕರೆಕ್ಟ್. ಹೌದು. ಹ್ಮ್
ಚರಂಡಿ ಗ್ರಂಟಿ ಎಲ್ಲ ಈಗಲೂ ಮಾಡ್ತಾಯಿದ್ದೀವಿ ನಾವು. NRG ಅದು ಇದು ಮೇಂಟೈನ್ ಮಾಡ್ಕೊಂಡು ಮರ್ಜ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಹ್ಮ್ ಹೇಗೆ ನಡೀತಾ ಈಗ ಒಂದು ಪಂಚಾಯತಿ ಅಂತ ಬಂದಾಗ ಸ್ಥಳೀಯವಾಗಿ ಅಭಿವೃದ್ಧಿ ಕೆಲಸಗಳು ಕೂಡ ನಡಿಬೇಕಾಗುತ್ತೆ.
ಹೌದು,
ನಿಮ್ಮ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಹೇಗೆ ನಡೀತಾ ಇದೆ?
ಅಭಿವೃದ್ಧಿ ಕೆಲಸ ಚೆನ್ನಾಗೇ ನಡೀತಿದೆ, ಇದುವರೆ ಈಗಲೂ ನಡೀತಾ ಇದೆ. ಆದರೆ ನಮಗೆ ಒಂದು ಬೇಜಾರಿದೆ ಅಂದರೆ ನಮಗೆ ರೋಡ್ ಕೆಲಸಗಳು ಮಾಡ್ಕೊಡೋಕ್ಕಾಗ್ತಾ ಇಲ್ಲ.
ಓಕೆ. ಓಕೆ.
ನಾವು ಕಾಂಕ್ರೀಟ್ ರೋಡು ಈ ಸಲನೂ ಒಂದೆರಡು ಮಾಡಿದ್ದೀವಿ, ಅಲ್ಲಲ್ಲಿ ಕಾಂಕ್ರೀಟ್ ರೋಡ್ಗಳು ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಈ ಟಾರ್ ರೋಡಿಗೆ ನಮ್ಮ ಹತ್ರ ದುಡ್ಡು ಸಾಕಾಗಲ್ಲ.
ಎಸ್.
ಟಾರ್ ರೋಡಿಗೆ NREGಯಲ್ಲಿ ಅವಕಾಶ ಇಲ್ಲ.
ಹ್ಮ್ ಓಕೆ.
ನಾವು NREG ಸ್ವಲ್ಪ ಮರ್ಜ್ ಮಾಡಿಕೊಂಡು ಕಾಂಕ್ರೀಟ್ ರೋಡ್ ಸ್ವಲ್ಪ ಮಾಡ್ತಾಯಿದ್ವಿ.
ಓಕೆ.
ಸುಮಾರು ಕಾಂಕ್ರೀಟ್ ರೋಡ್ ಮಾಡಿದ್ವಿ.
ಯಾಕಂದ್ರೆ ಶಾಸಕರ ಕಡೆಯಿಂದ ನಿಮ್ಮ ಒಂದು ಪಂಚಾಯತಿಗೆ ಏನಾದರೂ ವಿಶೇಷ ಅನುದಾನ ಏನಾದ್ರು ಸಿಕ್ಕಿದ್ಯಾ?
ಯಾವ ಇವು ಈಗಿನ ಹಾಲಿ ಶಾಸಕರ ಕಡೆಯಿಂದ ನನ್ನ ವಾರ್ಡಿಗೆ ಅಂತ ಹೇಳಿದರೆ ಹೋದ ಸಲ ಗಾಂಧಿನಗರದಲ್ಲಿ ಒಂದು 3-4 ಲಕ್ಷದ ಒಂದು ರೋಡ್ ಮಾಡಿಕೊಟ್ಟಿದ್ದಾರೆ ಅಷ್ಟೇ.
ಎಸ್, ಈಗಿನ ಶಾಸಕರ ಕಡೆಯಿಂದ. ಹ್ಮ್ ಹ್ಮ್ ಹ್ಮ್
ಮತ್ತು ತುಂಬ ನಾವು ಕೇಳಿದ್ವಿ.
ಹ್ಮ್
ಈಗ ನಮ್ಮ ಭಾರತ್ ರೈಸ್ ಮಿಲ್ ರೋಡು ಸಮೇತ ಮನುಷ್ಯ ಆದವನು ತಿರ್ಗಾಡಂಗಿಲ್ಲ.
ಹೌದು, ಸಂಪೂರ್ಣವಾಗಿ ಹೋಗಿರುವಂಥದ್ದು.
ಇವತ್ತು ಒಬ್ಬರು ಇವತ್ತು ಬೈಕಲ್ಲಿ ಒಬ್ಬರು ಬಿದ್ದರಲ್ಲಿ ನಮಗೆ ಬೇಜಾರಾಗತ್ತೆ ನೋಡುವಾಗ, ದೊಡ್ಡ ದೊಡ್ಡ ಹೊಂಡ ಬಿದ್ದಿದೆ.
ಎಸ್. ಹ್ಮ್ ಹ್ಮ್ ಕರೆಕ್ಟ್. ಕರೆಕ್ಟ್.
ನಾವು ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಇದ್ದಿದ್ರೆ ಅವ್ರ ಹತ್ರ ಆದರೂ ಅನುದಾನ ಇರ್ತಿತ್ತು, ಅವ್ರ ಹತ್ರ ಕೇಳ್ಕೊಂಡು ಮಾಡ್ತಿದ್ವಿ.
ಹೌದು, ಅಲ್ಲಿ ಅನುದಾನ ಇರ್ತಿತ್ತು, ಅವ್ರ ಹತ್ರ ಒಂದು ಅಪ್ರೋಚ್ ಮಾಡಿ ತಗೊಳ್ಬೋದು. ಎಸ್.
ಅದು ಜಿಲ್ಲಾ ಪಂಚಾಯತಿ ಅನುದಾನ, ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಎರಡು ಸರ್ಕಾರನೂ ತಪ್ಪು ಮಾಡ್ತು.
ಹೌದು,
ನಮ್ಮ BJP ಸರ್ಕಾರನೂ 2 ವರ್ಷ ಚುನಾವಣೆ ಮಾಡಲಿಲ್ಲ, ಇವರು ಮಾಡಲಿಲ್ಲ.
ಕರೆಕ್ಟ್.
ಹಾಗಾಗಿ 4 ವರ್ಷ ನಮಗೆ ಮೊದಲೇನಾಗ್ತಿತ್ತು, ಈ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತಿ ಮೆಂಬರ್ಗಳು ಪ್ರತಿ ಸರಿ ಆ್ಯಕ್ಷನ್ ಪ್ಲ್ಯಾನ್ ಆಗುವಾಗ ಏನು ಬೇಕು, ನಿಮ್ಮಲ್ಲಿ ಏನಾದ್ರು ಬೇಕಂತ ಕೇಳ್ತಿದ್ರು.
ಅನುದಾನದ ಕೊರತೆ ಇದೆ. ಎಸ್. ಕರೆಕ್ಟ್. ಕರೆಕ್ಟ್. ಹ್ಮ್
ನಾವು ನಮಗೇನು ಕೆಲಸಗಳು ಬೇಕು ಅದನ್ನು ಅವ್ರ ಹತ್ರ ಕೇಳಿ ಸ್ವಲ್ಪ ಮಟ್ಟಿಗೆ ಆದರೂ ಕೊಡ್ತಿದ್ರು.
ಹ್ಮ್ ಓಕೆ. ಹ್ಮ್
ಈಗ 4-5 ವರ್ಷದಿಂದ ಅದಿಲ್ಲ.
ಓಕೆ.
ಹಾಗಾಗಿ ಅಭಿವೃದ್ಧಿ ಸ್ವಲ್ಪ ಕುಂಠಿತ ಆಗಿದೆ ಅಂತಲೇ ಹೇಳ್ಬೋದು.
ಓಕೆ.
ಹೌದು
ಅದರ ಜೊತೆಯಲ್ಲಿ ನೀವು ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯಲ್ಲಿ ಬಿಜೆಪಿ ಬೆಂಬಲಿತರಾಗಿ ಗೆದ್ದು ನಂತರ ನೀವು ಅಧ್ಯಕ್ಷರು ಕೂಡ ಆಗ್ತೀರಾ.
ಹೌದು,
ಒಂದು ಅವಧಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ.
ಅಧ್ಯಕ್ಷರಾಗಿದ್ದು. ಹೌದು, ಅಧ್ಯಕ್ಷರಾಗಿ.
ಆ ಅಧ್ಯಕ್ಷರಾಗಿ ಹೇಗಿತ್ತು ನಿಮ್ಮ ಒಂದು ಅಭಿವೃದ್ಧಿ ಕೆಲಸಗಳು, ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿ ಹೇಗಿತ್ತು?
ಅಧ್ಯಕ್ಷರಾದಾಗ ನಾನು ತುಂಬ ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ.
ಓಕೆ.
ಮತ್ತು ನಮ್ಮ ಪಂಚಾಯತಿ ಆಫೀಸ್ ಉಂಟಲ್ಲ, ಒಂದು ದನದ ಕೊಟ್ಟಿಗೆ ಥರ ಇತ್ತು.
ಹ್ಮ್ ಓಕೆ.
ನನ್ನ ಅಧ್ಯಕ್ಷರ ಅವಧಿಯಲ್ಲಿ ನಾನು ದುಡ್ಡಿಟ್ಟು ಆ್ಯಕ್ಷನ್ ಪ್ಲ್ಯಾನಲ್ಲಿ ದುಡ್ಡಿಟ್ಕೊಂಡು ಒಂದು ಮಾದರಿ ಪಂಚಾಯತಿ ಆಫೀಸ್ ಬೇಕಂತೇಳಿ ನಾನು ಪಂಚಾಯತಿ ಆಫೀಸ್ ಆವಾಗ ನಾನು ರೆಡಿ ಮಾಡಿದ್ದು.
ಹ್ಮ್ ಎಸ್. ಓಕೆ. ಓಕೆ.
ರೆಡಿ ಮಾಡಿದ್ರೆ ಫುಲ್ಲು ಸೋರೋದು, ಯಾರು ಮನುಷ್ಯ ಆದವನು ಒಳಗಡೆ ಕೂರಂಗಿಲ್ಲ, ಅದೊಂಥರ ಗೋಡನ್ ಥರ ಇತ್ತು.
ಹ್ಮ್ ಓಕೆ. ಹ್ಮ್
ಆವಾಗ ನಮ್ಮ ಇವರು ಇವ ಇದ್ದರು, ಅವರು ಇವ ಬಂದು ನೋಡಿದವರು ಇಡೀ ಕೊಪ್ಪ ತಾಲೂಕಿನಲ್ಲಿ ನಾವು ಫಸ್ಟ್ ಮಾಡಿದ್ವಿ.
ಹ್ಮ್ ಓಕೆ.
ನಾವು ಫಸ್ಟ್ ಮಾಡಿದಾಗ ಎಲ್ಲ ಪಂಚಾಯತಿಯವ್ರಿಗೆ ಹೇಳಕ್ಕೆ ನೋಡಿ ಶುರು ಮಾಡಿದ್ರು, ನೀವು ಕೊಪ್ಪ ಗ್ರಾಮಾಂತರ ಹೋಗಿ ನೋಡಿ ನಿಮ್ಮ ಪಂಚಾಯತಿ ಆಫೀಸನ್ನು ಹಾಗೆ ಮಾಡಿ ಅಂತ.
ಹ್ಮ್ ಹ್ಮ್
ಫಸ್ಟ್ ನಮ್ಮ ಕೊಪ್ಪ ತಾಲೂಕಿನಲ್ಲಿ ಅಷ್ಟು ಒಳ್ಳೆ ಪಂಚಾಯತಿ ಆಫೀಸ್ ಮಾಡಿದ್ದು ನಾನೇ.
ಓಕೆ. ಓಕೆ. ಅಂದ್ರೆ ಈಗ ನೀವು ಸತತ 5 ಬಾರಿ ಸದಸ್ಯರಾಗಿ, ಒಂದು ಬಾರಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಇಷ್ಟೆಲ್ಲ ಒಂದು ಪಂಚಾಯತಿಯಲ್ಲಿ ನೀವು ಪಂಚಾಯತಿ ಸ್ಥಳೀಯ ಸಂಸ್ಥೆಯಲ್ಲಿ ಜವಾಬ್ದಾರಿಗಳನ್ನು ನಿರ್ವಹಿಸಿರುವಂತದ್ದು, ನಿಮ್ಮ ಒಂದು 25 ವರ್ಷಗಳ ಜರ್ನಿ ಅಬ್ದುಲ್ ಹಮೀದ್ ಅವರಿಗೆ ಖುಷಿ ಇದೆಯಾ?
ಅಲ್ಲಿ ಖುಷಿ ಇದೆ ನನಗೆ, ತುಂಬ ಖುಷಿ ಇದೆ.
ಓಕೆ. ಓಕೆ.
ನಾನು ಮಾಡಿರೋ ಕೆಲಸಕ್ಕೆ ನನ್ನ ಯಾವ ಮೆಂಬರ್ಗಳು ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೆಲಸ ಮಾಡಿದ್ದೀನಿ ಅಂತ ನನಗೆ ತೃಪ್ತಿ ಇದೆ.
ಹ್ಮ್ ಓಕೆ.
ಹೌದು.
ಅದರ ಜೊತೆಯಲ್ಲಿ ಈಗ ಮುಂದಿನ ಈಗ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತ್ ಬಹುತೇಕ ಎಲ್ಲ ಸಮಸ್ಯೆಗಳು ಕೂಡ ಅಬ್ದುಲ್ ಅವರಿಗೆ ಗೊತ್ತಿರುವಂತೆ, ಯಾಕಂದ್ರೆ 25 ವರ್ಷಗಳಿಂದ ನೀವು ಅಲ್ಲಿ ಸದಸ್ಯರಾಗಿದ್ದೀರಾ.
ಹೌದೌದು ಹೌದು, ಗೊತ್ತಿದೆ.
ಗ್ರಾಮಾಂತರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಪ್ರಮುಖ ಸಮಸ್ಯೆಗಳೇನು?
ಪ್ರಮುಖ ಸಮಸ್ಯೆ ಈಗ ರೋಡಿಂದೆ.
ಎಸ್.
ಮೊದಲು ನೀರಿಂದಿತ್ತು, ನೀರಿಂದೆಲ್ಲ ಆಲ್ಮೋಸ್ಟ್ ನಾವು ಸಾಧಾರಣ
ಅಂದ್ರೆ ಈಗ ರೋಡಿನ ಸಮಸ್ಯೆ ಗ್ರಾಮ ಪಂಚಾಯತಿ ಅನುದಾನ ಮಾಡಕ್ಕಾಗಲ್ಲ, ಸರ್ಕಾರ ಹಾಗೂ ಶಾಸಕರು ಸಂಸನು.
ಮಾಡೋಕ್ಕಾಗಲ್ಲ, ಸರ್ಕಾರ ಶಾಸಕರು ಕೊಡ್ಬೇಕು ಅದಕ್ಕೆ. ಶಾಸಕರೇನೋ ನಾನು ಶಾಸಕರನ್ನು ಕೆಟ್ಟವ್ರು ಅಂತ ಹೇಳಲ್ಲ,
ಓಕೆ ಓಕೆ. ಅಂದ್ರೆ ಅಭಿವೃದ್ಧಿ ಕೆಲಸಕ್ಕೆ ಹಣ ಕೊಡ್ಬೇಕಷ್ಟೇ.
ಅಭಿವೃದ್ಧಿ ಕೆಲಸಕ್ಕೆ ಅವರು ನಮಗೆ ಕೈ ಜೋಡಿಸ್ಬೇಕು.
ಎಸ್. ಓಕೆ.
ಹೌದು ಹೌದು.
ಓಕೆ. ಅದರ ಜೊತೆಯಲ್ಲಿ ನಿಮ್ಮ ಒಂದು ಪಂಚಾಯತಿ ನೀವು ಏನ್ ಕನ್ಸೀಗ ಒಬ್ಬ ಸದಸ್ಯರಾದವ್ರಿಗೆ ಅವ್ರದೇ ಆದ ಒಂದು ಕಲ್ಪನೆಗಳಿರುತ್ತೆ, ಹೌದು ನನ್ನ ಅವಧಿಯಲ್ಲಿ ಈ ರೀತಿಯಾದ ಕೆಲಸವನ್ನ ಮಾಡ್ಬೇಕು ಅಂತ ನಿಮ್ಗೆ ಏನ್ ನಿರೀಕ್ಷೆ ಇದೆ ಪಂಚಾಯತಿಯ ಕುರಿತಾಗಿ?
ನನಗೆ ನನ್ನ ಪಂಚಾಯತಿ ಇನ್ನೂ ಸಿಂಗಾಪುರ್ ಮಾಡ್ಬೇಕಂತ ಇದೆ.
ಓಕೆ.
<laughs> ಆದರೆ ಏನು ಮಾಡೋದು, ಅನುದಾನ ನಮಗೆ ಬರೋದು ಭಾರಿ ಕಡಿಮೆ.
ಹ್ಮ್ ಹ್ಮ್
ನಮಗೆ ಮೊದಲು ನೋಡಿ, ಕೊರೋನಾಕ್ಕಿಂತ ಮೊದಲು 40 ಲಕ್ಷ ಅನುದಾನ ಬರ್ತಿತ್ತು.
ಓಕೆ.
ಕೊರೋನಾದ ನಂತರ 10 ಲಕ್ಷ ಕಟ್ ಮಾಡಿದರು.
ಹ್ಮ್.
ಅದೀಗ 30 ಲಕ್ಷ ಮಾಡಿದ್ದು 30 ಲಕ್ಷ ಏರಿಸಲೇ ಇಲ್ಲ.
ಕರೆಕ್ಟ್.
ನಾವು 15 ಜನ ಮೆಂಬರ್ಗಳಿದ್ದೀವಿ.
ಹಾ.
ನಾವು ಮೆಂಬರ್ ವೈಸ್ ಹಂಚ್ಕೊಳ್ತೀವಿ ಅದು ಅವ್ರವ್ರ ವಾರ್ಡಿಗೆ ಅಂತೇಳಿ.
ಕರೆಕ್ಟ್. ಹ್ಮ್.
ನಮ್ಮ ವಾರ್ಡಿಗೆ ಬಂದಾಗ ನಮಗೆ 8 ಲಕ್ಷ ದುಡ್ಡು ಬರುತ್ತೆ.
ಕರೆಕ್ಟ್.
8 ಲಕ್ಷದಲ್ಲಿ ನಾವು ಅದು ಪರ್ಸೆಂಟೇಜ್ ಅದು ಇದಂತ ಹೋಗ್ತಾ SC ST ಅಂತ ಹೋಗ್ತಾ ನಮಗೇನು ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್. ಕರೆಕ್ಟ್. ಅದರ ಜೊತೆಯಲ್ಲಿ ಪ್ರಮುಖವಾಗಿ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯಲ್ಲಿ 15 ಜನಗಳ ಮೆಂಬರ್ಗಳಿರುವಂತದ್ದು ಸತತವಾಗಿ ಬಹುಶಃ ಅಲ್ಲಿ ಬಿಜೆಪಿಯ ಬೋರ್ಡೇ ಆಯ್ಕೆಯಾಗಿ ಬರ್ತಾ ಇದೆ.
ಸತತವಾಗಿ ಅಂದರೆ 3 4 4 ಅವಧಿಗೇನೋ ಈಗ 4 ಅವಧಿಗೆ 20 ವರ್ಷದಿಂದ BJP.
ಹೌದು, 4 ಹತ್ತತ್ರ ಒಂದು 20 ವರ್ಷಗಳಿಂದ ಬಿಜೆಪಿ 2004ರ 5 ಅವಧಿಯಿಂದ ಹಿಡಿದು ಇದುವರೆಗೂ ಬಿಜೆಪಿ ಇರುವಂತದ್ದು.
ಹೌದು ಹೌದು ಹೌದು.
ನೀವು ಕೂಡ ಅಂದಿನಿಂದಲೂ ಕೂಡ ಬಿಜೆಪಿಯಲ್ಲೇ ತೊಡಸ್ಕೊಂಡಿದ್ದೀರಾ, ಸಕ್ರಿಯವಾಗಿದ್ದೀರಾ.
ನಾನು ಅಂದಿನಿಂದಲೂ, ನಾನು ಹಿಂದೆ ಕಾಂಗ್ರೆಸ್ಸಲ್ಲಿದ್ದೆ.
ಎಸ್. ಹ್ಮ್.
ನನ್ನ 18ನೇ ವಯಸ್ಸಿನಲ್ಲಿ, ನಾನು ಈಗ 65 ವರ್ಷ ನನಗೆ, 18ನೇ ವಯಸ್ಸಿನಲ್ಲಿ ನಾನು ರಾಜಕೀಯ ಸ್ಟಾರ್ಟ್ ಮಾಡಿದ್ದೆ.
ಕರೆಕ್ಟ್. ಹ್ಮ್.
GD Parameshwar ಅಂತ ಇದ್ದರು, ಅವ್ರ ಜೊತೆ ನಮಗೆ ವಿಜಯ ಜಲರು ಗುರುಗಳು, ಅವ್ರ ಜೊತೆ ಸೇರ್ಕೊಂಡು ನಾವು ರಾಜಕೀಯ ಸ್ಟಾರ್ಟ್ ಮಾಡಿದ್ದು.
ಓಕೆ. ಓಕೆ. ಹ್ಮ್.
ಆವತ್ತಿಂದನೂ ರಾಜಕೀಯ ಮಾಡ್ತಾನೆ ಇದ್ದೀನಿ, ನಾನೇನೋ ಮನೇಲಿ ಕೂತಿಲ್ಲ, ಆವಾಗ ಸಕ್ರಿಯವಾಗಿ ರಾಜಕೀಯದಲ್ಲೇ ಇದ್ದೀನಿ.
ಹ್ಮ್. ಸಕ್ರಿಯ ರಾಜಕಾರಣ. ಎಸ್. ಓಕೆ. ಅದರ ಜೊತೆಯಲ್ಲಿ ಪ್ರಮುಖವಾಗಿ ನೀವೀಗ ಅಂದಿನ ಹಿಂದಿನವರೆಗೆ ಬಿಜೆ ಈಗ ಕಳೆದ ಒಂದು 5 ವರ್ಷ ಮೊದಲ ಬಾರಿ ನೀವು ಕಾಂಗ್ರೆಸ್ ಅಲ್ಲಿ ಗೆದ್ದು ಎರಡನೇ ಬಾರಿ ಗೆದ್ದ ನಂತರ ನೀವು ಬಿಜೆಪಿ ಬರ್ತೀರಾ, ಅಂದ್ರಿಂದ ಬಿಜೆಪಿ ಕೂಡ 3 ಬಾರಿ ಸತತವಾಗಿ ಗೆದ್ದಿರುವಂತದ್ದು.
ಹೌದು, ಸತತ 3ನೇ ಬಾರಿ
ಈ ಸಂದರ್ಭದಲ್ಲಿ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತ್ ಕೂಡ ಬಿಜೆಪಿ ಹಿಡಿತದಲ್ಲಿರುವಂತದ್ದು.
BJP ಇರ್ತದಲ್ಲ,
ಮುಂದೆ ಈಗ ಇನ್ನೊಂದು 4-5 ತಿಂಗಳಲ್ಲಿ ಪುನಃ ಚುನಾವಣೆ ಬರ್ತದೆ, ಮತ್ತೆ ಬಿಜೆಪಿ ಬೆಂಬಲಿತ ಬೋರ್ಡ್ ಬರೋ ಸಾಧ್ಯತೆ ಇದೆಯಾ?
100% ಬರುತ್ತೆ, 100% ಬರುತ್ತೆ.
ಓಕೆ.
ನಾನು ಮೊದಲು ನಮ್ಮ ವಾರ್ಡಿಂದೇ ತಗೊಳ್ಳಿ, ನಾನು ಹಿಂದೆ ಕಾಂಗ್ರೆಸ್ನಲ್ಲಿರುವಾಗ ನಮ್ಮ ವಾರ್ಡಲ್ಲಿ ಯಾವತ್ತೂ ಕಾಂಗ್ರೆಸ್ ಲೀಡ್ ಇರ್ತಿತ್ತು.
ಹ್ಮ್. ಓಕೆ.
ನಾನು BJP ಸೇರಿದ ಮೇಲೆ ಆ ವಾರ್ಡಲ್ಲಿ ಅವರು ಕಾಂಗ್ರೆಸ್ನವ್ರಿಗೆ ಲೀಡ್ ತೊಗೊಳಕ್ಕಾಗಿಲ್ಲ.
ಹ್ಮ್. ಓಕೆ.
ಕಾಂಗ್ರೆಸ್ನವ್ರು ಏನು ಯಾರನ್ನು ದೂರಲ್ಲ ನಾನು, ಅವರೇನು ಕೆಟ್ಟವರು ಹಾಗೆ ಹೀಗಂತ ಏನಲ್ಲ.
ಹ್ಮ್. ಹ್ಮ್. ಹ್ಮ್.
ಅಂದರೆ ನನ್ನ ಕೆಲಸ ನೋಡಿ ಜನ ಓಟ್ ಹಾಕ್ತಾರೆ.
Yes, correct.
ಈಗ ಮುಸ್ಲಿಮ್ಸರು BJPಗೆ ಓಟ್ ಹಾಕ್ತಾರೆ ನನಗಾಗಿ.
ಹ್ಮ್. ಕರೆಕ್ಟ್.
ಈಗ ಮುಸ್ಲಿಮ್ಸ್ ವಿರೋಧಿ ಅಂತ BJPಯನ್ನು ಹೇಳ್ತಾರಲ್ಲ, ಮುಸ್ಲಿಮ್ಸ್ ಎಷ್ಟೋ ಜನ ಈಗ ನನ್ನ ಜೊತೆಲಿ ಬಂದರೆ ನಾನು ಎಷ್ಟೋ ಜನ ನಾವು ಅಬ್ದುಲ್ಲನಿಗೆ ಓಟ್ ಹಾಕೋದು.
ಹ್ಮ್ ಓಕೆ. ಅಲ್ಲ, ಅಬ್ದುಲ್ ಅವರಿಗೂ ಬಿಜೆಪಿ ಇದ್ದೀರಾ, ಬಿಜೆಪಿ ಓಟ್ ಹಾಕ್ತಾರೆ. ಆ ಬೇರೆ ಚುನಾವಣೆಯವ್ರಿಗೂ ಕೂಡ ಅಲ್ಪಸಂಖ್ಯಾತರು ಬಿಜೆಪಿಗೆ ಓಟ್ ಹಾಕ್ತಾರ?
ಹೌದು, BJPಗೆ ಓಟ್ ಹಾಕ್ತಾರೆ,
ಅಬ್ದುಲ್ ಅವ್ರನ್ನ ನಂಬಿಕೆ ಮೇಲೆ ಓಟ್ ಹಾಕ್ತಾರ?
ಹಾಕ್ತಾರೆ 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 ಹಾಕ್ತಾರೆ, ಪ್ರತಿ ಸಲನೂ ಹಾಕ್ತಾರೆ.
ಹಾಕ್ತಾರಾ? ಓಕೆ
ಹೋದ ಸಲನೂ ಜೀವರಾಜ್ ಅವ್ರಿಗೆ ನಾವು ಲೀಡ್ ಕೊಟ್ಟಿದ್ವಿ.
ಓಕೆ ಓಕೆ ಹ್ಮ್
ಹೌದು, ಲೋಕಸಭೆ ಎಲೆಕ್ಷನಲ್ಲೂ ಲೀಡ್ ನಮ್ಮದು.
ಓಕೆ
ಹೌದು, ಎಲ್ಲ ಮುಸ್ಲಿಮ್ಸೇ ನಮ್ಮಲ್ಲಿ. ಮುಸ್ಲಿಮ್ಸ್ ಸ್ವಲ್ಪ ಜಾಸ್ತಿ ಇರೋದು, ಸಾಧಾರಣ ಒಂದು 40% 45% ಮುಸ್ಲಿಮ್ಸ್ ಇದ್ದಾರೆ.
ಓಕೆ ಓಕೆ. ಹಾ, ಅದರ ಜೊತೆಲಿ ಅಬ್ದುಲ್ ಅವರೇ, ಮುಂದೆ ಈಗ ಚುನಾವಣೆ ಬರ್ತಾ ಇದೆ, ನೀವೀಗ 5 ಬಾರಿ ಗೆದ್ದಿರುವಂತದ್ದು, 6ನೇ ಬಾರಿ ಏನಾದ್ರೂ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯಲ್ಲಿ ಅಬ್ದುಲ್ ಹಮೀದ್ ಅವರು ಸಿಕ್ಸರ್ ಹೊಡಿತಾರ? ಸಿಕ್ಸರ್ ಹೊಡೆಯೋ ಸಾಧ್ಯತೆ ಇದೆಯಾ ಕೊಪ್ಪ?
ಹೊಡಿಬೇಕಂತ ಇದೆ, ನೋಡ್ಬೇಕು ನೋಡ್ಬೇಕು.
ಓಕೆ, ಅಂದ್ರೆ ಮತ್ತೊಮ್ಮೆ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಾ?
ಹೌದು, ಸ್ಪರ್ಧೆ ಮಾಡ್ತೀನಿ.
ಓಕೆ.
ಜನಗಳ ಮುಂದೆ ಇಟ್ಟಿದ್ದೆ ಏನಂತ, ಜನಗಳ ನನ್ನ ವೋಟರ್ಸ್ಗಳ ಕೈಯಲ್ಲಿರೋದು.
ಹ್ಮ್ ಓಕೆ. ಹ್ಮ್
ನಾನು ಯಾರಿಗೂ ವೋಟರ್ಸ್ಗೆ ಅನ್ಯಾಯ ಮಾಡಿಲ್ಲ.
ಓಕೆ
ಅವ್ರ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ಇನ್ನೊಂದ್ಸಲ ಗೆಲ್ಲಿಸ್ತಾರೆ ಅನ್ನೋದು ನನಗೆ ನಂಬಿಕೆ ಇದೆ.
ಓಕೆ ಓಕೆ. ನಾನು ನೇರವಾಗಿ ಕೇಳ್ತೀನಿ, ಅಬ್ದುಲ್ ಹಮೀದ್ ಅವರಿಗೆ ಜನ ಯಾಕೆ ಮತ ಕೊಡ್ಬೇಕು?
ನಾನು ಅವರು ರಾತ್ರಿ 12 ಗಂಟೆ ಫೋನ್ ಮಾಡಿದರು ನಾನು ಅವರ ಕಷ್ಟಗಳಿಗೆ ನಾನು ಸ್ಪಂದಿಸ್ತೀನಿ.
ಹ್ಮ್ ಓಕೆ ಓಕೆ ಓಕೆ
ಅವರು ಯಾವ ಟೈಮಲ್ಲಿ ಯಾವುದೇ ಕೆಲಸಕ್ಕೆ ಆಗಲಿ 12 ಗಂಟೆಗೂ ಕೆಲವರು ಫೋನ್ ಮಾಡ್ತಾರೆ, ನಾನು ಅವ್ರ ಮನೆ ಬಾಗಿಲಿಗೆ ಹೋಗ್ತೀನಿ.
ಹ್ಮ್ ಓಕೆ ಹ್ಮ್
ಏನೋ ಪ್ರಾಬ್ಲಮ್ ಇದ್ದಾಗ ಸಾಲ್ವ್ ಮಾಡ್ತೀನಿ. ನನ್ನ ಕೈಯಿಂದನೇ ನನಗೆ ಕಷ್ಟನೇ ಏನೋ ನನ್ನ ಕೈಯಿಂದ ಏನಾದ್ರು ಕೊಡ್ತೀನಿ ಅವ್ರಿಗೆ ಕಷ್ಟ ಅಂತಾದರೆ.
ಹ್ಮ್ ಓಕೆ ಹ್ಮ್
ಹಾಗೆಲ್ಲ ಮಾಡಿ ಜನ ಅದಕ್ಕೆ ನನ್ನನ್ನು ಇಷ್ಟಪಡ್ತಾರೆ.
ಓಕೆ. ಈಗ ಒಂದು ಗ್ರಾಮ ಪಂಚಾಯತ್ ಅಂದಾಗ ಹಲವಾರು ಸಮಸ್ಯೆಗಳಿರ್ತವೆ. 25 ವರ್ಷಗಳಿಂದಲೂ ಕೂಡ ನೀವು ಜನರ ಸಮಸ್ಯೆಗಳನ್ನ ಆಲಿಸಿದ್ದೀರಾ, ಅವರ ಸಮಸ್ಯೆಗಳ ಬಗೆಹರಿಸೋ ಕೆಲಸವನ್ನ ಮಾಡಿದ್ದೀರಾ. ಇನ್ನೂ ಕೂಡ ಅದೇ ಎನರ್ಜಿ ಇದೆಯಾ?
ಅದೇ ಎನರ್ಜಿ ಇದೆ ಮಾಡಿ.
ಓಕೆ, ಅಂದ್ರೆ ಮುಂದೆಯೂ ಕೂಡ ಅದೇ ರೀತಿ ಸಮಸ್ಯೆಗಳಾಗಿರ್ಬೋದು, ಜನರ ಪರಾಗಿ ನಿಲ್ತೀರಾ ಹಾಗಾದ್ರೆ?
ಜನ ನಾನು ಈ ರಾಜಕೀಯ ಫೀಲ್ಡಲ್ಲಿ ಇರೋಲ್ಲರಿಗೆ ನಾನು ಅದನ್ನು ಬಿಡಲ್ಲ.
ಹ್ಮ್
ಜನಗಳಿಗೆ ಏನು ನನ್ನ ಕೆಲಸ ಏನು ಮಾಡಿಕೊಡ್ಬೇಕಾ ಅದನ್ನು ಮಾಡಿಕೊಡ್ತೀನಿ.
ಓಕೆ. ಹ್ಮ್ ಹ್ಮ್ ಓಕೆ
ಮತ್ತು ರಾಜಕೀಯ ಬಿಟ್ಟರು ಮಾಡಿಕೊಡ್ತೀನಿ. ನನ್ನ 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 ಕೈಕಾಲು ಗಟ್ಟಿ ಇರೋಲ್ಲರಿಗೆ ನನ್ನ ಜನಗಳನ್ನು ನಾನು ಬಿಡಲ್ಲ, ನನ್ನ ವೋಟರ್ಸ್ಗಳನ್ನು.
ಓಕೆ ಓಕೆ. ಈಗ ಪ್ರಮುಖವಾಗಿ ನೀವು 5 ಬಾರಿ ಗೆದ್ರು ಕೂಡ ಗ್ರಾಮ ಪಂಚಾಯತ್ಗೆ ಮಾತ್ರ ಸೀಮಿತವಾದಿರಿ. ತಾಲೂಕ್ ಪಂಚಾಯತಿ ಆಗಿರ್ಬೋದು, ಬೇರೆ ಬೇರೆ ಇದಕ್ಕೆ ಯಾಕೆ ನೀವು ಟ್ರೈ ಮಾಡಿಲ್ಲ?
ತಾಲೂಕ್ ಪಂಚಾಯತಿ ಅಂದರೆ ಅದೊಂದು ಪೋಸ್ಟ್ ಆಫೀಸ್ ಇದ್ದಾಗೆ.
ಓಕೆ
ತಾಲೂಕ್ ಪಂಚಾಯತಿ ಏನು ಜನಗಳ ಕೈಗೆ ಸಿಗಲ್ಲ.
ಎಸ್
ಈಗ ಗ್ರಾಮ ಪಂಚಾಯತಿ ಅಂದರೆ ಈಗಲೂ ನೀವು ಫೋನ್ ಮಾಡುವಾಗ ನಾನು ಆವಾಗಿಂದ ಇದ್ರವರೆಗೆ ಪಂಚಾಯತಿಯಲ್ಲಿದ್ದೆ.
ಕರೆಕ್ಟ್. ಹ್ಮ್
ಈಗ ಒಂದು 10 ಜನ ಬಂದೋದ್ರಲ್ಲಿ 10 ಜನ ನಮ್ಮ ಕಾಂಟ್ಯಾಕ್ಟ್ ಆಗ್ತಾರೆ.
correct ಕರೆಕ್ಟ್
ನಾವು ತಾಲೂಕ್ ಪಂಚಾಯತಿ ಆದರೆ ಏನು ತಿಂಗಳಿಗೆ ಒಂದು ಸಲ ಮೀಟಿಂಗಿಗೆ ಹೋಗಿ ಕೂತ್ ಬರೋದು ಬಿಟ್ಟರೆ ಯಾರು ಜನಗಳು ನಮ್ಮ ಕೈಗೆ ಸಿಗಲ್ಲ.
correct ಕರೆಕ್ಟ್.
ಜನಗಳು ಬೈತಾರೆ, ಅವ್ನು ತಾಲೂಕ್ ಪಂಚಾಯತಿ ಮೆಂಬರ್ ಏನು ಮಾಡಿಕೊಡ್ಲಿಲ್ಲ ಅಂತ.
ಹ್ಮ್
ಜನಗಳು ಯಾವುದಕ್ಕೂ ನಮ್ಮ ಹತ್ರ ಬರಲ್ಲ.
ಓಕೆ
ಅಲ್ಲಿ ತಾಲೂಕ್ ಪಂಚಾಯತಿಗೆ ಯಾವ ಯಾವ ಕೆಲಸಕ್ಕಾಗಿ ಜನ ಬರ್ತಾರೆ?
ಓಕೆ
ಇಲ್ಲಿ ಅಟ್ಲೀಸ್ಟ್ ಒಂದು ಕಂದಾಯ ಕಟ್ಟಕ್ಕಾದ್ರೂ ಬರ್ತಾರೆ.
ಕರೆಕ್ಟ್. ಹೌದು
ಎಲ್ಲದು ಒಂದು ದೃಢೀಕರಣ ಬೇಕಾದ್ರೂ ಇಲ್ಲಿ ಬರಬೇಕು ಅವರು.
ಹೌದು.
ತಾಲೂಕ್ ಪಂಚಾಯತಿಯಲ್ಲಿ ಏನೂ ಸಿಗಲ್ಲ.
ಹ್ಮ್
ಹಾಗಾಗಿ ತಾಲೂಕ್ ಪಂಚಾಯತಿ ಒಂದು ಪೋಸ್ಟ್ ಆಫೀಸ್ ಇದ್ದಂಗೆ ಒಂದು.
ಓಕೆ.
ಹಾಗಾಗಿ ತಾಲೂಕ್ ಪಂಚಾಯತಿ ಮಾಡೋಕ್ಕೆ ನಾನು ಇನ್ನೂ ಮಾಡಲ್ಲ. ಮೊದಲು ಅದಕ್ಕೆ ನನ್ನ ಇದಿರಲಿಲ್ಲ.
ಹಾಂ ಓಕೆ.
ತಾಲೂಕ್ ಪಂಚಾಯತಿ ನಿಲ್ಲಕ್ಕೆ ನನ್ನ ಒಪ್ಪಿಗೆ ಇಲ್ಲ.
ಹ್ಮ್
ಜಿಲ್ಲಾ ಪಂಚಾಯತಿ ನಿಲ್ಲುವಷ್ಟು ದೊಡ್ಡ ಸಾಹುಕಾರ ನಾನಲ್ಲ.
<laughs> okay okay
ಜಿಲ್ಲಾ ಪಂಚಾಯತಿ ನಿಲ್ಬೇಕಾದ್ರೆ ಒಂದು ಈಗಿನ ಲೆಕ್ಕದಲ್ಲಿ ಒಂದು 5 ಕೋಟಿ ಬೇಕಾಗ್ಬೋದು.
ಓಕೆ
ಹಾಗಾಗಿ ಅಷ್ಟೆಲ್ಲ ದುಡ್ಡು ನಮ್ಮ ಹತ್ರ ಇಲ್ಲ.
okay.
ನಾನು ಪಂಚಾಯತಿ ಎಲೆಕ್ಷನಿಗೂ ಯಾರಿಗೂ 1 ರೂಪಾಯಿ ಒಂದು ಅರ್ಧ ಟೀ ಸಮೇತ ಕೊಡ್ಸಲ್ಲ.
ಹಾಂ ಓಕೆ.
ನಾನು ಪ್ರತಿ ಸಾರಿನೂ ಹೋದ ಸಲ ನಾನು ಪಂಚಾಯತಿ ಎಲೆಕ್ಷನ್ ನಿಂತಾಗ ನನಗೊಂದು 20-25 ಸಾವಿರ ನಾನು ಓಡಾಡಿದ ಖರ್ಚಾಗಿದ್ದು ಬಿಟ್ಟರೆ ನಾನು ಯಾರಿಗೂ ಅರ್ಧ ಟೀ ಸಮೇತ ಕೊಡಿಸ್ಲಿಲ್ಲ. ಜನ ನನ್ನನ್ನು ಗೆಲ್ಲಿಸಿದ್ದಾರೆ.
ಓಕೆ, ಅಬ್ದುಲ್ ಹಮೀದ್ ಅವರೇ, ಅದರ ಜೊತೆಯಲ್ಲಿ ನೀವು ಪಕ್ಷದ ಒಂದು ಜವಾಬ್ದಾರಿಯನ್ನು ಕೂಡ ನಿರ್ವಹಿಸ್ತೀರಾ. ಬಹುಶಃ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಹಿಂದಿನ ಅವಧಿಯಲ್ಲಿ ನೀವು ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷ ಕೂಡ ಆಗಿದ್ರಿ.
ಮಾಡಿದ್ವಿ.
ಹೇಗಿತ್ತು ಆ ಒಂದು ಪಕ್ಷ ಸಂಘಟನೆ ಕುರಿತಾಗಿ ಹೇಳೋದು?
ನಾವು ತುಂಬಾ ಸಂಘಟನೆ ಮಾಡಿದ್ವಿ. ಅಂದರೆ ಕೆಲವು ನಮ್ಮ ವಾರ್ಡಲ್ಲಿ ಬಿಟ್ಟರೆ ನಮ್ಮ ಕೆಲವು ಕಡೆ ಮುಸ್ಲಿಮ್ಸ್ರು ಹೋದರೆ ಮುಸ್ಲಿಂ ವಿರೋಧಿ ಪಕ್ಷ ಹಾಗೆ ಹೀಗೆ ಅಂತೇಳಿ ನಮಗೆ ಪಟ್ಟ ಕಟ್ಟಕ್ಕೆ ಬರ್ತಾರೆ. ಹಾಗಾಗಿ ನಾವು ಜಾಸ್ತಿ ಮುಸ್ಲಿಮ್ಸ್ರನ್ನು ಒಟ್ಟಾಕಕ್ಕಾಗಲ್ಲ.
ಓಕೆ.
ಅಂದರೆ ಏನು, ನಾವು ಹೋಗಿ ಅವ್ರ ಹತ್ರ ಕೇಳ್ತೀವಿ, ನಮ್ಮ ಮುಖಂಡರುಗಳು ಸ್ಟೇಜ್ ಮೇಲೆ ನಿಂತ್ಕೊಂಡು ಬೈತಾರೆ ಅವರಿಗೆ.
ಕರೆಕ್ಟ್.
ಆ ಥರ ಇದ್ದಾಗ ನಾವು ಒಂಥರ ನಮಗೂ ಮುಜುಗರ ಅವ್ರ ಹತ್ರ ಹೋಗಿ ಮಾತಾಡೋಕ್ಕೆ, ಆ ಥರ ಎಲ್ಲ ಆಗುತ್ತೆ.
ಓಕೆ. ಕರೆಕ್ಟ್. ಓಕೆ, ಅಬ್ದುಲ್ ಅವರೇ, ಅದರ ಜೊತೆಯಲ್ಲಿ ಈಗ ನಿಮ್ಮಿಂದ ಇನ್ನು ಕೂಡ ನಿಮ್ಗೆ 5 ತಿಂಗಳ ಅವಧಿ ಇರುವಂತದ್ದು, ಗ್ರಾಮ ಪಂಚಾಯತಿ 5ನೇ ಬಾರಿ ಸದಸ್ಯರಾಗಿ ಏನ್ ನಿರೀಕ್ಷೆ ಇಟ್ಕೊಬೋದು ನಿಮ್ಮಿಂದ? ನಿಮ್ಮ ವಾರ್ಡ್ನ ಜನತೆ ಆಗಿರ್ಬೋದು, ನಿಮ್ಮ ಒಂದು ಕೊಪ್ಪ ಗ್ರಾಮಾಂತರ ಸಾರ್ವಜನಿಕರು ಏನ್ ನಿರೀಕ್ಷೆ ಇಟ್ಕೊಬೋದು ನಿಮ್ಮಿಂದ?
ನಾನು ವಾರ್ಡಿನ ಸಮಸ್ಯೆ ಏನಿದೆ ಅದು ನನ್ನ ಫುಲ್ಲು ಜವಾಬ್ದಾರಿ ತಗೊಂಡು ಮಾಡ್ತೀನಿ.
ಓಕೆ.
ನನ್ನ ವೋಟರ್ಸಿಗೆ ಅನ್ಯಾಯ ಆಗದಿದ್ದಂಗೆ ಕೆಲಸ ಮಾಡ್ತೀನಿ.
ಓಕೆ.
ಏನು ಅವ್ರಿಗೆ ಅನ್ಯಾಯ ಆಗದಿದ್ದಂಗೆ ಇನ್ನೂ ಇದುವರೆಗೆ ಏನು ಅಭಿವೃದ್ಧಿ ಮಾಡಿದ್ದೀನ, ಇನ್ನೂ ಹೆಚ್ಚಿನ ಅಭಿವೃದ್ಧಿ. ನಾನು ಶಾಸಕರ ಹತ್ರನೂ ಹೋಗ್ತೀನಿ, ಹೋಗಿ ನಮಗೊಂದು ಸ್ವಲ್ಪ ಅನುದಾನ ಕೊಡಿ ಅಂತ ಕೇಳ್ತೀನಿ. ನಾನು ಅವರು ಬೇರೆ ಪಕ್ಷದವರಾಗಿರ್ಬೋದು, ಆದರೆ ಒಳ್ಳೆಯವರಿದ್ದಾರೆ. ನಾನು ಅವ್ರ ಹತ್ರ ಹೋಗಿ ಕೇಳ್ತೀನಿ, ಕೇಳಿ ಮಾಡ್ಬೇಕಂತ ಇದೆ.
ಶಾಸಕರು ಎಸ್. ಹೌದು.
ರೋಡ್ ಗಿಡ್ಗೆಲ್ಲ ಸ್ವಲ್ಪ ಅನುದಾನ ಕೊಡಿ ಅಂತ ಕೇಳಬೇಕಂತಿದೆ. ನನಗೆ ಕಾಂಗ್ರೆಸ್ನಲ್ಲೂ ತುಂಬ ಜನ ಮಿತ್ರರಿದ್ದಾರೆ, ಅವರನ್ನ ಯಾರನ್ನಾರು ಕಾಂಟ್ಯಾಕ್ಟ್ ಮಾಡಿಕೊಂಡು ಹೋಗಿ ಮಾತಾಡ್ಬೇಕಂತ ಇದ್ದೀನಿ.
ಓಕೆ. ಓಕೆ, ಅದರ ಜೊತೆಯಲ್ಲಿ ಅಬ್ದುಲ್ ಹಮೀದ್ ಅವರೇ, ರಾಜಕೀಯವಾಗಿ ಒಂದಲ್ಲ ಒಂದು ನಿರೀಕ್ಷೆಗಳು ರಾಜಕಾರಣಿಗಳಿಗೆ ಸರ್ವೇ ಸಾಮಾನ್ಯವಾಗಿ ಇದ್ದಿರುತ್ತೆ. ಹಾಗೆ ಅಬ್ದುಲ್ ಹಮೀದ್ ಅವರಿಗೆ ರಾಜಕೀಯವಾಗಿ ಏನ್ ನಿರೀಕ್ಷೆ ಇದೆ?
ನನಗೆ ರಾಜಕೀಯವಾಗಿ ಏನು ದೊಡ್ಡ, ನನಗೆ ಪಂಚಾಯತಿ ಅಧ್ಯಕ್ಷ ಆಗ್ಬೇಕಂತಲೂ ಏನು ನನ್ನ ನಿರೀಕ್ಷೆ ಇರಲಿಲ್ಲ.
ಓಕೆ.
ಒಟ್ಟು ಜನಗಳ ಸೇವೆ ಮಾಡೋಕ್ಕೊಂದು ಬೇಕಂತೇಳಿ ನಾನು ಪಂಚಾಯತಿ ಸದಸ್ಯನಾಗಿರೋದು ಬಿಟ್ಟರೆ ಜನಗಳ ಸೇವೆ, ನಾವು ಅಲ್ಲಿಂದ ಹೊರಗೆ ಬಂದರೆ ಜಾಸ್ತಿ ಸೇವೆ ಮಾಡೋಕ್ಕಾಗಲ್ಲ.
ಅವಕಾಶ.
ನಾವು ಏನು ಬೇಕಾದ್ರೂ ಹೇಳ್ಬೋದು.
ಕರೆಕ್ಟ್, ಹೌದು.
ಅಲ್ಲಿಂದ ಹೊರಗೆ ಬಂದ ಮೇಲೆ ನಾವು ಒಂದು ಆಫೀಸಿಗೆ ಹೋದ್ರೂ ನಮಗೆ ಬೆಲೆ ಸಿಗಲ್ಲ.
ಕರೆಕ್ಟ್, ಹೌದು, ನಿಜ. ನೀವು ಹೇಳಿದ ಸತ್ಯ.
ಅದು ನಾವು ಹೊರಗಡೆ ಇದ್ದು ಮಾಡ್ಬೋದಂತ ಕೆಲವರು ಮಾಡ್ತಾರೆ. ನಾವು ಸುಮಾರು ರಾಜಕಾರಣಿಗಳನ್ನು ನೋಡಿದ್ವಿ, ಅವರ ಅಧಿಕಾರ ಹೋದ್ಮೇಲೆ ಯಾರು ಅವರನ್ನು ಮಾತಾಡ್ಸೋಕೆ ಹೋಗಲ್ಲ, ಎಲ್ಲಿ ಹೋದ್ರೂ ಬೆಲೆ ಸಿಗಲ್ಲ.
ಓಕೆ. ಕರೆಕ್ಟ್, ನಿಜ.
ಅದಕ್ಕಾಗಿ ಒಂದು ಪಂಚಾಯತಿ ಸದಸ್ಯ ಸ್ಥಾನ ಬೇಕಂತೇಳಿ ನಾನು ಕಂಟೆಸ್ಟ್ ಮಾಡೋದು.
ಓಕೆ, ಅಬ್ದುಲ್ ಹಮೀದ್ ಅವರೇ, ಕೊನೆಯದಾಗಿ ನಿಮ್ಮ ಸುದೀರ್ಘವಾದ ರಾಜಕೀಯ ಜೀವನ, ಅಥವಾ 5 ಬಾರಿ ಸದಸ್ಯರಾದ ವಿಚಾರ ಆಗಿರ್ಬೋದು, ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಸತತವಾಗಿ ಜನರ ಮಧ್ಯೆ ಇರುವ ವಿಚಾರ, ಹಾಗೆ ಮುಂದಿನ ಚುನಾವಣೆ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಒಬ್ಬ ಯಶಸ್ವಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಏನ್ ಹೇಳಕ್ ಬಯಸ್ತೀರಾ?
ಗ್ರಾಮ ಪಂಚಾಯತಿ ನಮ್ಮ ಲೆಕ್ಕಾಚಾರದಲ್ಲಿ ಕೆಲಸ ಆಗಿದ್ದು ಭಾರಿ ಕಡಿಮೆ.
ಎಸ್.
ಇನ್ನೂ ಜಾಸ್ತಿ ಹೆಚ್ಚಿನ ಕೆಲಸ ಆಗಬೇಕು. ಇನ್ನೂ ಹೆಚ್ಚಿನ ಕೆಲಸ ಆಗೋಕ್ಕೆ ಜನ ಸಹಕಾರ ಕೊಡ್ತಾರೆ ನಮಗೆ.
ಕರೆಕ್ಟ್.
ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಂತ ನನ್ನ ನಿರೀಕ್ಷೆ ಇದೆ. ಈ 6ನೇ ಬಾರಿಗೆ ಜನ ಅವಕಾಶ ಕೊಟ್ಟರೆ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಂತೇಳಿ ಒಂದು ನಿರೀಕ್ಷೆ ಇದೆ.
Okay. ಓಕೆ.
ಅನುದಾನದ ಕೊರತೆಯಲ್ಲಿ ಮಾಡೋಕ್ಕಾಗ್ತಾ ಇಲ್ಲ.
ಓಕೆ.
ನೋಡೋಣ, ದೇವರಿದ್ದಾನೆ ನೆಕ್ಸ್ಟ್.
ಓಕೆ.
ಅಬ್ದುಲ್ ಹಮೀದ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು 5 ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾದ ವಿಚಾರ ಆಗಿರ್ಬೋದು, ಜನರು ನಿಮ್ಮನ್ನ ಯಾಕೆ ಆಯ್ಕೆ ಮಾಡ್ತಿದ್ರು, ಜನರಿಗೆ ನೀವು ಮಾಡಿರುವಂತಹ ಸೇವೆಗಳಾಗಿರ್ಬೋದು, ಹಾಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮ ವಾರ್ಡ್ ವ್ಯಾಪ್ತಿಯಲ್ಲಿ ನೀವು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಉಪಾಧ್ಯಕ್ಷನಾಗಿ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸವನ್ನ ಮಾಡಿದ್ರಿ, ಯಾವ ರೀತಿಯಾದ ಅನುದಾನವನ್ನ ಕೊಟ್ರಿ, ಹಾಗೆ ಮುಂದೆ ಬರ್ತಿರುವಂತಹ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯಿತಿಯಲ್ಲಿ ಸತತ 5 ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಮತ್ತೊಮ್ಮೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ, ಹಾಗೆ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ಹಿಂದಿನ ಅವಧಿಯಲ್ಲಿ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರು ಆಗಿದ್ದಂತಹ ಶ್ರೀಯುತ ಅಬ್ದುಲ್ ಹಮೀದ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.